ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ನಮ್ಮ ಎಮ್ ಎಲ್ ಎ ಅವರು ಸಿಂಗಲ್ ಆಗಿ ಜೆ ಡಿ ಎಸ್ ಗೆದ್ದಿದ್ದಾರೆ. ಸಿಂಗಲ್ ಆಗಿ ಸಿಂಹ ಥರನೇ ಹೋಗ್ಬಿಟ್ಟು ಈ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಆಗ್ತದೆ, ಕೆಲಸ ಮಾಡ್ತಾ ಇದ್ರು ಅವರು. ಎಲ್ಲಿ ನಮ್ಮ ಹನೂರಿಂದ ಮಾದಪ್ಪನ ಬೆಟ್ಟಗಳು ಟಾರ್ ಹಾಕ್ಸ್ತಾ ಇದ್ದಾರೆ. ಇನ್ನೂರು ಆಮೇಲೆ ಮತ್ತೆ ನಾಲ್ ರೋಡು ಆದ್ರೂ ಅದು ಇಪ್ಪತ್ತು ವರ್ಷ ಬಿದ್ದಿತ್ತು ನೆಲಗುದಿ, ಅದು ಮಾಡ್ತಾ ಇದ್ದಾರೆ. ಇನ್ನೊಂದು ಇನ್ನು ಏಳು ರೋಡ್ ಮಾಡ್ಬಿಟ್ರೆ ಇವ್ರು ಎಲ್ಲ ರೋಡ್ ಮುಗಿಸ್ದಂಗೆ ಆಗುತ್ತೆ. ಇವ್ರಿಗೆ ಸಹಕಾರ ಮಾಡಬೇಕು, ಬೆಂಬಲ ತೋರಿಸ್ಬೇಕು ನೀವು ಅಂತ ಹೇಳ್ತಾ, ಇನ್ನೂ ನಮಗೆ ಉನ್ನತ ಸ್ಥಾನ ಬರಲಿ ಅಂತ ಹೇಳ್ತಾ ನಾನು ಈ ಸಮಯದಲ್ಲಿ ಹೇಳ್ತೀನಿ. ನಮ್ಮ ಪೂಜೆ ಮಾಡೋದಕ್ಕೆ ಧನ್ಯವಾದಗಳು.
ಹದಿನಾರಕ್ಕಾದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಹೇಳಿರೋದು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ದಾರೆ ಮಹದೇಶ್ವರ ಬೆಟ್ಟದಲ್ಲಿ.
ಒಂಬತ್ತು ಹತ್ತು
ಆ ವಿಚಾರವಾಗಿ ತಾವು ಏನು?
ನೋಡಪ್ಪ, ಅಂಬೇಡ್ಕರ್ ಅವರ ಒಂದು ಅವರು ಒಂದು ರೀತಿ ಮಹಾತ್ಮ ಗಾಂಧಿ ಬಿಟ್ಟರೆ ಅವರು ಇವತ್ತೇನು ಸಂವಿಧಾನ ಉಳಿಬೇಕು, ಇವತ್ತು ಎಲ್ರಿಗೂ ನ್ಯಾಯ ಒದಗಿಸ್ಬೇಕು. ಸಾಮಾಜಿಕ ನ್ಯಾಯ ಸಿಗೋದಾದ್ರೆ ಅಂಬೇಡ್ಕರ್ ಅವರ ಒಂದು ಏನು ಸಂವಿಧಾನ ರಚನೆ ಆಗಿದೆ, ಇದು ಅವ್ರ ಹೇಳಿಕೆ ನಿಜವಾಗ್ಲೂ ಅದು ಖಂಡನೀಯ. ಅದು ಯಾಕೆ ಏನು ಇವತ್ತು ಸಚಿವ ಸಂಪುಟ ಇಲ್ಲಿ ಆಗೋದ್ರಿಂದ ಇಡೀ ಒಂದು ನಗರ ಜಿಲ್ಲೆಗೆ, ಏಕೆಂದರೆ ನಮ್ಮ ಹಿಂದುಳಿದ ಜಿಲ್ಲೆ ಇಡೀ ಒಂದು ಏನಪ್ಪಾ ಅಂದ್ರೆ ನಂಜುಂಡಪ್ಪ ವರದಿಯಲ್ಲಿ ಇದು ಒಂದು ಜಿಲ್ಲೆ, ಹತ್ತು ಜಿಲ್ಲೆಯಲ್ಲಿ ಇದು ಒಂದು ಜಿಲ್ಲೆ ಹೆಚ್ಚು ಅನು ಅಚಾರ್ಚ ಆದಾಗ ನಿಜವಾಗ್ಲೂ ಎಲ್ರಿಗೂ ಒಂಥರ ನೋವಿನ ಸಂಗತಿ. ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈಗ ನಾಲ್ಕು ಪಥದ ರಸ್ತೆ ಆಗ್ಲೇಬೇಕಂತೇಳಿ ನನ್ನ ಒತ್ತಾಯ. ಮುಖ್ಯಮಂತ್ರಿಗಳು ಬಂದ್ರೆ ಅದನ್ನು ಒತ್ತಾಯ. ದಯೆ ಅವರ ಒಂದು ಆಶೀರ್ವಾದದಿಂದ ಇವತ್ತು ಹನೂರು ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ಒಂದು ದಿವಸ ಮೂಡಿ ಬರ್ತಾ ಇದೆ. ಏನು ಮಲೆ ಮಹದೇಶ್ವರದಲ್ಲಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಗಕ್ಕೆ ಎಲ್ಲ ಒಂದು ನಾವು ಸಜ್ಜುಗೊಳಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇಡೀ ಸರ್ಕಾರನೇ ಬರೋ ಒಂದು ವಿಷಯದಲ್ಲಿ ಇವತ್ತು ಮಾದಪ್ಪನ ಬೆಟ್ಟಕ್ಕೆ ಇವತ್ತೇನು ರಸ್ತೆ ಸಣ್ಣ ಪುಟ್ಟ ಇವತ್ತು ಸಮಸ್ಯೆ ಇದೆ, ಅದಕ್ಕೆ ಒಂದು ಮರು ಡಾಂಬರೀಕರಣ ಮಾಡೋದಕ್ಕೆ ಒಟ್ಟು ಹದಿನೈದು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಮೊದಲು ಒಂದು ಆರು ಮುಕ್ಕಾಲು ಕಿಲೋಮೀಟರ್ ಅಷ್ಟು ಹಿಂದೆ ಕಾಂಟ್ರಾಕ್ಟರ್ಗೆ ಅನುಮೋದನೆ ಆಗಿತ್ತು, ಆತನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ಸಂತೋಷ ಅಂತ ಹೇಳಿ. ಇನ್ನು ಉಳಿದಂತ ರೀಚು ಏನ್ ಬಾಕಿ ಇದೆ ಅದಾದನ್ನ ಮರು ಡಾಂಬರೀಕರಣಕ್ಕೆ ಇಷ್ಟು ಅನುದಾನ ಬಿಡುಗಡೆ ಆಗಿದೆ. ಅದು ಮೂರು ಹಂತದಲ್ಲಿ ನಾವು ಒಬ್ಬೊಬ್ಬರಿಗೆ ಕೊಟ್ಟಿದ್ದೀವಿ. ಒಂದು ಐದು ಕೋಟಿ ಮೂರು ಭಾಗ ಮಾಡಿದ್ದೀವಿ. ಹನೂರಿಂದ ಕೌದಳ್ಳಿ ತನಕ, ಕೌದಳ್ಳಿಯಿಂದ ಒಡಕಳ್ಳಿ ತನಕ, ಇದು ತಾಳ್ಬೆಟ್ಟ ತನಕ, ತಾಳ್ಬೆಟ್ಟದಿಂದ ಬೆಟ್ಟದ ತನಕ ಮೂರು ರೀಚನ್ನ ಒಬ್ಬೊಬ್ಬರಿಗೆ ಅದನ್ನ ನಾವು ಟೆಂಡರ್ ಕರೆದು ಈಗ ಟೆಂಡರ್ ಕೆಲಸ ಆಲ್ರೆಡಿ ಶುರು ಮಾಡಿದೆ. ನಾವು ಸಹ ಈಗ ಸದನ ಇದ್ದಿದ್ರಿಂದ ಈಗ ಇವತ್ತು ನಾವು ಬಂದು ಈ ಗುದ್ದಲಿ ಪೂಜೆನ ಇಟ್ಕೊಂಡು ಕೆಲಸ ಪ್ರಾರಂಭ ಅಂದ್ರೆ ತ್ವರಿತವಾಗಿ ಆಗಬೇಕು. ಬಹುಶಃ ಇನ್ನೊಂದು ಹತ್ತು ದಿನದಲ್ಲಿ ಇಲ್ಲ ಹದಿನೈದು ದಿನದ ಒಳಗಡೆ ಈ ರಸ್ತೆ ಸುಸಜ್ಜಿತವಾಗಿ ರೆಡಿ ಆಗಿರುತ್ತೆ. ಬಹುಶಃ ಕ್ಯಾಬಿನೆಟ್ ಮುಂಚೆ ನಾವೆಲ್ಲ ರೆಡಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ರೆಡಿ ಆಗ್ತಿದೆ. ಅಲ್ಲದೇನು ಮುಂದಕ್ಕೆ ಇದು ಕೆಶಿಪ್ಗೆ.
ಮಹದೇಶ್ವರನ ಕೃಪೆಯಿಂದ ಎಲ್ಲವೂ ಸರ್ವತೋಮುಖ ಅಭಿವೃದ್ಧಿಗೆ ಹನೂರು ಕ್ಷೇತ್ರ ಸರ್ವ ಸನ್ನದ್ಧವಾಗ್ತಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಒಳ್ಳೆ ಆ, ಅಭಿವೃದ್ಧಿಯ ಆ, ಪಥದತ್ತ ಸಾಗಲಿದೆ ಮತ್ತು ಮುಖ್ಯಮಂತ್ರಿಗಳನ್ನು ನಾಲ್ಕು ಪಥ ರಸ್ತೆ ಮಾಡಬೇಕು ಹನೂರು ಕ್ಷೇತ್ರದಲ್ಲಿ ಅನ್ನೋದ್ರ ಬಗ್ಗೆ ಆ, ಒತ್ತಾಯ ಮಾಡಲಾಗುವುದು ಮತ್ತು ಸಚಿವ ಸಂಪುಟ ಸಭೆ ನಡೆಯುತ್ತೆ ಅನ್ನೋ ವಿಷಯಗಳನ್ನು ಶಾಸಕ ಎಂ ಆರ್ ಮಂಜುನಾಥ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.